ಯುಗಾದಿ ಹಬ್ಬಕ್ಕೆ ವಿಜಯ ರಘು ಮತ್ತೆ ಮೇಘನಾ ಅವರ ಕಡೆಯಿಂದ ಭರ್ಜರಿಯಾಗಿರುವಂತಹ ಗುಡ್ ನ್ಯೂಸ್ ಕೂಡ ಸಿಗ್ತದೆ. ಮೊದಲಿಗೆ ವಿಜಯ ರಾಘವೇಂದ್ರ ಅವರ ಗುಡ್ ನ್ಯೂಸ್ ಏನು ಅಂತ ನೋಡೋದಾದ್ರೆ, ಅವರ ಒಂದು ಸಿನಿಮಾ ವಿಚಾರವಾಗಿ ಸಿನಿಮಾ ಅಪ್ಡೇಟ್ ಸಿಗ್ತಾ ಇದೆ. ಅದುವೇ ಸ್ವಪ್ನ ಮಂಟಪ ಅಂತ ಒಂದು ಸಿನಿಮಾ ಆದಷ್ಟು ಬೇಗ ಕೂಡ ರಿಲೀಸ್ ಆಗ್ತದೆ. ಈ ಒಂದು ಸಿನಿಮಾದಲ್ಲಿ ರಂಜನಿ ಅವರೊಟ್ಟಿಗೆ ನಟಿಸಿದ್ದಾರೆ. ಒಂದು ಸಿನಿಮಾವು ಕೂಡ ತುಂಬಾನೇ ಸ್ಪೆಷಲ್ ಮತ್ತೆ ಅವರ ಒಂದು ಕೆರಿಯರ್ನಲ್ಲಿ ತುಂಬಾನೇ ಡಿಫ್ರೆಂಟ್ ಆಗಿರುವಂತಹ ಸಿನಿಮಾ. ಸಖತ್ತಾಗಿ ಒಂದು ಪಾತ್ರಕ್ಕೆ ಜೀವ ತುಂಬಿದ್ದಾರೆ ವಿಜಯ ರಾಘವೇಂದ್ರ. ಇನ್ನು ಮೇಘನಾ ರಾಜ್ ಅವರು ಕೂಡ ಸಾಕಷ್ಟು ಜಾಹೀರಾತುಗಳಾಗಿರ್ಬೋದು, ಸಿನಿಮಾಗಳಲ್ಲೂ ಕೂಡ ಅಭಿನಯ ಮಾಡ್ತಿದ್ದಾರೆ. ಒಳ್ಳೊಳ್ಳೆ ಸಿನಿಮಾಗಳು ಕೂಡ ಬರಬೇಕಿದೆ. ಯುಗಾದಿ ಹಬ್ಬಕ್ಕೆ ಒಂದು ಒಳ್ಳೆ ಸಿನಿಮಾದ ವಿಚಾರವಾದಂಥ ಅಪ್ಡೇಟ್ ಅನ್ನು ಕೂಡ ತಿಳಿಸಲಿದ್ದಾರೆ. ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ. ಕಂಪ್ಲೀಟ್ ಆಗಿ ಇಬ್ಬರು ಕೂಡ ಒಂದು ಕ್ಲೋಸ್ ಫ್ರೆಂಡ್ಸ್, ಬೆಸ್ಟ್ ಫ್ರೆಂಡ್ಸ್ ರೀತಿಯ ಇದ್ದಾರೆ ಅಂತಲೇ ಹೇಳ್ಬೋದು. ಕಂಪ್ಲೀಟ್ ಆಗಿ ವಿಜಯ ರಾಘವೇಂದ್ರ ಅವರು ನಟನೆ, ಶೂಟಿಂಗ್ ಅಂತ ನಿರತರಾಗಿರ್ತಾರೆ. ಬೆಳಗ್ಗೆಯಿಂದ ಸಂಜೆ ತನಕ ಶೂಟಿಂಗ್ ಅನ್ನ ಮಾಡ್ತಾರೆ. ಇನ್ನುಳಿದಂತೆ ಮಗ ಶೌರ್ಯನೊಟ್ಟಿಗೆ ಸಮಯವನ್ನ ಕಳೆಯುತ್ತಾರೆ. ರಾಯನ್ ಅಂದ್ರೆ ಪ್ರಪಂಚ ಮೇಘನಾ ಅವರಿಗೆ. ಮೇಘನಾ ಅವರು ಕೂಡ ಅಷ್ಟೇ, ಕೆಲವೊಂದು ಬಾರಿ ಶೂಟಿಂಗ್ ಸೆಟ್ಗೂ ಕೂಡ ಮಗನನ್ನ ಕರ್ಕೊಂಡು ಹೋಗ್ತಾರೆ. ಇನ್ನುಳಿದಂತೆ ಮಗ ತಾತ ಅಜ್ಜಿಯ ಜೊತೆ ಮನೇಲೇ ಇರ್ತಾರೆ. ಮನೆಗೆ ಬಂದ ತಕ್ಷಣ ಮಗನೊಟ್ಟಿಗೆ ಸಮಯವನ್ನು ಕಳೆಯೋಕೆ ಶುರು ಮಾಡ್ತಾರೆ ಮೇಘನಾ ಅವರು. ಮೇಘನಾ ಮತ್ತೆ ರಾಯನ್ ಇಬ್ಬರ ಒಂದು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ರಾಯನ್ ಕೂಡ ತುಂಬಾ ಚೆನ್ನಾಗಿ ಬೆಳೆಯುತ್ತಿದ್ದಾರೆ ಅಂತ ಹೇಳ್ಬೋದು. ಬಹಳಷ್ಟು ಚೆನ್ನಾಗಿಯೂ ಕೂಡ ಒಳ್ಳೊಳ್ಳೆ ಅಭ್ಯಾಸಗಳನ್ನು ಈಗಲಿಂದನೇ ಹೇಳ್ಕೊಡ್ತಾ ಇದ್ದಾರೆ ಮೇಘನಾ ಅವರು. ಎಷ್ಟೇ ಬ್ಯುಸಿ ಇದ್ರೂ ಕೂಡ ಮಗನಿಗೆ ಅಂತಾನೆ ಸಪ್ರೇಟ್ ಟೈಮನ್ನು ಎತ್ತಿಟ್ಬಿಡ್ತಾರೆ. ಮನೆಯಲ್ಲಿ ಸಮಯವನ್ನು ಕಳೆಯೋಕೆ ಇಷ್ಟಪಡ್ತಾರೆ. Shourya ಕೂಡ ಅಷ್ಟೇನೆ, ಸೇಮ್ ಟು ಸೇಮ್ ತಂದೆಯ ರೀತಿ ಕಂಪ್ಲೀಟಾಗಿ ಅವರ ಒಂದು ಜವಾಬ್ದಾರಿ ಅವರೇ ನೋಡ್ಕೋತಾ ಇದ್ದಾರೆ. ಶಾಲೆಯಿಂದ ಬಂದ ತಕ್ಷಣ ಕಂಪ್ಲೀಟ್ ಹೋಮ್ವರ್ಕ್ ಮಾಡ್ಕೊಳ್ಳುವಂಥದ್ದು, ಓದುವಂಥದ್ದು ಎಲ್ಲವನ್ನೂ ಕೂಡ ಮುಗಿಸ್ಕೋತಾರೆ. ನಂತರ ತಂದೆಯ ಜೊತೆ ಸಮಯವನ್ನು ಕಳೀತಾರೆ. ದೊಡ್ಡವರಾದ್ಮೇಲೆ ಮಗ Shourya ಕೂಡ ಸಿನಿಮಾ ಇಂಡಸ್ಟ್ರಿಗೆ ಬರೋದು ಗ್ಯಾರಂಟಿ.